ಒಂದು ತಿಂಗಳ ನಂತರ.
ಓ ಬುಂಡಮೊರೆ, ಬುಂಡಮೊರೆ,
ಓ ಐನೂರೇ ಬನ್ನಿ ಒಳಿಕೆ.
ಓ ಬುಂಡಮೊರೆ ಇಲ್ವಮ್ಮ?
ಬುಂಡಮ್ಮರದ್ದೆಲ್ಲ ಹೋಗಾರೆ, ಕುತ್ಕೊಳ್ಳಿ ಐನೂರೇ. ಚೆನ್ನಾಗಿದ್ದೀರಾ?
ಓ ತಾವು ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ.
ಓ ನೋಡಿ, ಹಂಗೆ ಮತ್ತೆ ಬಡವ್ರು ಮರ್ತ್ಬಿಡ್ತೀರಿ. ನೀವ್ಯಾರು ಅಂತ ಗೊತ್ತು, ನಮ್ಮ ನಮ್ಮನ್ನ ಮರ್ತ್ಬಿಟ್ರೆ.
ಓ ದಯವಿಟ್ಟು ಕ್ಷಮಿಸ್ಬಿಡಿ ಅಮ್ಮ, ಗೊತ್ತಾಗ್ಲಿಲ್ಲ.
ನಾನು ಸೌಭಾಗ್ಯ ರತ್ತೆ, ಬುಂಡಮ್ಮನ್ನ ಬೀಕ್ತಿ.
ಓ ಚೆನ್ನಾಗಿದ್ದೀರಮ್ಮ?
ಹ್ಞೂ ಬುದಿ, ನೀವು ಚೆನ್ನಾಗಿರ್ಬೇಕು.
ಮತ್ತು ಪೂಜೆ ಎಲ್ಲಿದ್ದಾಳೆ?
ಓ, ಇಲ್ಲೇ ಅವಳೆ. ಏನು ಸಮಾಚಾರ ಐನೂರೇ?
ಅದೇನಮ್ಮ, ಬರಲಿ ಅವರು, ಹೇಳ್ತೀನಿ. ಓ ಐನೋರೇ, ಓ ಚೆನ್ನಾಗಿದೆಯಪ್ಪ? ಹ್ಞೂ ಐನೋರೇ, ನೀವು ಚೆನ್ನಾಗಿದ್ದೀರಾ? ಹಾನಪ್ಪ ಚೆನ್ನಾಗಿದ್ದೀವಿ. ಅಮ್ಮರು ನಮ್ಮವ್ವ ಹೊಲ್ದತ್ರ ಹೋಗೋರೆ, ಬರ್ತಾರೆ ನೀನೋ. ಏನು ಐನೋರೇ ಸಮಾಚಾರ? ಅಲ್ಲೇ ಸೊಬಗೆ ಐನೂರು ಬಂದರೆ ಮಜ್ಜಿಗೆ ತಂದು ಕೊಡು. ಯಾವುದು ಬೇಡ, ಊಟ ಮಾಡ್ಕೊ ಬಂದೆ ಇವಾಗ. ಯಾಕಂಗಂದಿರಿ ಬುದ್ಧಿ? ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ಏನೋ ಬುದ್ಧಿ ಹಿಂಗಿವಿ. ಏ ಬಂದ ನಿಮ್ಮ ಮಗ? ಇಲ್ಲ ಇಲ್ಲ ಬಂದಿಲ್ಲ ಕಣ್ ಬುದ್ಧಿ, ಎಲ್ಲಿದ್ದಾನೋ ಎತ್ತವಿದ್ದಾನೋ, ಒಂದು ಫೋನು ಮಾಡಿಲ್ಲ ಅವನು. ಅಲ್ಲ ಅಷ್ಟು ಒಳ್ಳೆ ಹುಡುಗಿನ ಮದುವೆ ಮಾಡ್ಕೊಳ್ಳೋಕೆ ಅದೃಷ್ಟ ಬೇಡವಾ ನಿಮ್ಮ ಮಗನಿಗೆ? ಯಾಕೆ ಹಿಂಗೆ ಆಡ್ತಾನೆ? ಅಯ್ಯೋ ಬುಡಿ ಬುದ್ಧಿ, ಅದೆಲ್ಲ ಆಗೋಗಿರೋ ಕೆಲಸ, ಅದ್ರ ಬಗ್ಗೆ ಮಾತಾಡೋಕ್ಕೆ ಇಂಟ್ರೆಸ್ಟು ಇಲ್ಲ ನಮಗೆ. ಬುಡಿ ಆ ಬಡಿಯೋದನ್ಗೆ ಅದೃಷ್ಟ ಇಲ್ಲ ಕತೆ. ಚಿಂದಂತ ಹುಡುಗಿ ಮದುವೆ ಆಗಕ್ಕೆ ಅದೃಷ್ಟ ಬೇಡವಾ? ಅದೇನಪ್ಪ ನಾನು ಹೇಳ್ತಾ ಇರೋದು ಅಂತ ಚಿಂದಂತ ಹುಡುಗಿನ ಮದುವೆ ಆಗಿ ನಿಮ್ಮದೇ ಇರ್ಬೋದಾಗಿತ್ತು. ಏನು ಇವ್ನಿಗೆ ಇವ್ರಿಗೆ ಸ್ವಲ್ಪನೂ ಬುದ್ಧಿ ಬೇಡವಾ ನಿಮ್ಮ ಮಗನಿಗೆ? ಏನಾರು ಮಾಡ್ಕೊಳ್ಳಿ ಬುಡಿ, ಅವಕ್ಕೆಲ್ಲಿ ಯೋಗ್ಯತೆ ಇದ್ದದು.
ಬುದಿ ಈಗ ಬಂದ್ರೆ?
ಹಾಂ ಚೆನ್ನಾಗಿದ್ದೀರಾ ಸೌಭಾಗ್ಯಮ್ಮ?
ಹಾಂ ಬುದಿ, ಕುತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ.
ಅಯ್ಯೋ ಬಾರಮ್ಮ, ಬೇಡ ಬಮ್ಮ. ಅಯ್ಯೋ ಇರಿ ಬುದ್ಧಿ, ಕುಡಿಯೋರಂತೆ.
ಓ ಐನೂರು ಎಷ್ಟೊತ್ತಿನಲ್ಲಿ ಬಂದ್ರಿ?
ಓ ಇವಾಗ ತಾನೇ ಬಂದೆ ಬುಂಡಮ್ಮರೇ, ಏನೋ ಹೊಲ್ದತ್ರ ಹೋಗಿದ್ರಿ ಅಂತ ಅಂದರು.
ಓ ವಾಲ್ಟ ಕೊಟ್ಟು ಬರೋದಂತ ಹೋಗಿದೆ ಬುದಿ. ಏನು ಸಮಾಚಾರ?
ಓ ಅದೇನಮ್ಮ, ಮೊದಲು ಒಂದು ಸಲ ನಾನು ಹುಡುಗನ ತೋರಾಕಿದ್ನಲ್ಲ,
ಹಾಂ ಹಾಂ, ಆ ಹುಡ್ಗ?
ಪೂಜಾ ಪೂಜನ್ಗೆ ನಾವು ಬೆಂಗಳೂರು ಹುಡುಗ ಪೊಲೀಸು ತೋರಾಕಿದ್ನಲ್ಲ ನಾನು. ಓ ಅವ ಮೊದಲು ಒಂದ್ಸತಿ ಬಂದು ನೋಡ್ಕೊಂಡು ಹೋಗಿದ್ದಿಲ್ವಾ ಅವ್ರನ್ನ?
ಹ್ಞೂ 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 ಈಗ ಗೊತ್ತಾಯ್ತು, ಈಗ ಗೊತ್ತಾಯ್ತು.
ಹುಡುಗ ಮತ್ತೆ ಫೋನ್ ಮಾಡಿದ ನನಗೆ, ಹುಡುಗಿ ಮದುವೆ ಆಯ್ತಾ ಏನು ಅಂತ ಅಂತ ವಿಚಾರಿಸ್ಲಿಕ್ಕೆ ಮಾಡಿದ. ನಾನು ಇಲ್ಲ ಇನ್ನೂ ಮದುವೆ ಆಗಿಲ್ಲ ಅಂತ ಹೇಳಿದೆ. ಅಷ್ಟಂದಮೇಲೆ ಆ ಹುಡುಗ ಸರಿ ಆಯಿತು, ನಾನು ಮದುವೆ ಮಾಡ್ಕೊತೀನಿ, ಕೇಳಿ ಅವ್ರನ್ನ ಕೇಳಿ ಒಪ್ಕೊಂಡ್ರೆ ನಾನು ಮದುವೆ ಆಯ್ತೀನಿ ಅಂತ ಹೇಳ್ತು. ಅದಕ್ಕೆ ನಾನು ವಿಷಯದ ಬಗ್ಗೆ ನಿಮಗೆ ಮಾತಾಡೋಣ ಅಂತ ಬಂದೆ.
ಹುಡುಗ ಪರವಾಗಿಲ್ವಾ?
ಭಾಳ ಒಳ್ಳೆ ಹುಡುಗ. ಅದಕ್ಕೆ ಹುಡುಗ ಫೋನ್ ಮಾಡಿದ, ಕೇಳಬೇಕಾದ್ರೆ ನಾನು ಇಲ್ಲ ಹುಡುಗಿ ಮದುವೆ ಆಗಿಲ್ಲ ಅಂದಿದ್ದಕ್ಕೆ ಬೇಕಾದರೆ ಒಪ್ಕೊಂಡ್ರೆ ನಾನು ಮದುವೆ ಆಗ್ತೀನಿ ಅಂತ ಅಂದರು. ಅದಕ್ಕೇ ಯಾವ್ದಕ್ಕೂ ನಿಮ್ಮ ವಿಚಾರಿಸ್ಕೊಳ್ಳೋಣ, ಎಲ್ಲಾದರೂ ಬೇರೆ ಕಡೆ ಹುಡುಗ ಏನಾದ್ರು ಬಂದಿದ್ದಾರೆ ಏನು ಅಂದ್ಬಿಟ್ಟು ಕೇಳೋಣ ಅಂತ ಬಂದೆ.
ಅದೇ ಬುದಿ, ಹುಡುಗರು ಏನೋ ಬತ್ತೆ ಹೇಳಿ ಹೇಳಿ ಕಳಿಸ್ತಾನೆ ಅವ್ರೆ. ಇವಳು ಇರಲಿ ಇರಲಿ ಅನ್ಕೊಂಡು ಸುಮ್ಮನೆ ಇದ್ಲು. ಈಗ ಒಂದು ತಿಂಗಳಾಯ್ತು, ಈಗ ಮನ್ಸು ಚೂರು ಅಗ್ರ ಆಗದೆ ಎಲ್ರಿಗೂ. ಇನ್ನು ಎಷ್ಟು ದಿಸ್ಕಂಟ ಅಂತ ಮಡಿಕೊಂಡು ಕೂತ್ಕೊಳಕ್ಕಾಗದು ಬುದಿ. ಅವರು ಸೋಮಪ್ಪನಿಗೆ ಹೇಳ್ಬೇಕಾಗಿತ್ತು.
ಅದೇನೇ ನಿಮ್ಮನ್ನ ಒಂದು ಮಾತು ಕೇಳೋಣ, ಹುಡುಗಿ ಇಲ್ಲೇ ಇರೋದು. ಅದೇ ಸೋಮಪ್ಪ ಒಂದ್ಸಲ ಸಿಕ್ಕಿದಾಗ ನಮ್ಮ ಬಾವ ಮದುವೆ ಮಾಡೋಕ್ಕೆ ಅಂದ್ಬಿಟ್ಟು ಅಲ್ಲಿಗೆ ಕರ್ಕೊಂಡೋಗಿ ಇರ್ಸ್ಕೊಂಡವ್ರೆ ಅಂತ ಅಂದರು. ಅದಕ್ಕೇ ಇರಲಿ ನಿಮ್ಮನ್ನೇ ವಿಚಾರಿಸೋಣ ಅಂತ ಬಂದೆ.
ಅಯ್ಯೋ ನಾವೇ ದುಡ್ಡು ಖರ್ಚಾಕಿ ಮಾಡದ ಬುದಿ, ನಮಗೂ ಅದೇ ಆಸೆ. ಅಂದರೆ ಅವ್ರ ಅವ್ವ ಅಪ್ಪ ಒಪ್ಪುದಾನೆ ನಾವು ಜವಾಬ್ದಾರಿ ತಗೊಳಕ್ಕಾಗದ ಬುದಿ. ಹೇಳಿ ನೀವೇ.
ಅಯ್ಯೋ ಅದಾಗುತ್ತಮ್ಮ, ಜವಾಬ್ದಾರಿ ತಗೊಳಕ್ಕಾಗಲ್ಲ. ಅಂದ್ರೂ ಒಂದು ಮಾತು ಕೇಳೋಣ ನಿಮ್ಮನ್ನ, ಆಮೇಲೆ ಅವ್ರಿಗೂ ಫೋನ್ ಮಾಡಿಕೊಟ್ರೆ ಮಾತಾಡೋಣ.
ಹ್ಞೂ ಮಾಡ್ಕೊಡ್ಲ ಮಗ, ಸೋಮಪ್ಪನ ಕುಟ್ಲೆ ಮಾತಾಡ್ಲಿ, ಮಾಡ್ಕೊಡು.
ಹಾಂ ಬುದ್ಧಿ ಮಾಡ್ಕೊಡ್ತೀನಿ, ಮಾತಾಡಿ. ಹಾಂ ಮಾಡ್ಕೊಡಪ್ಪ ಮಾಡ್ಕೊಡಪ್ಪ. ಹಲೋ ಹಲೋ ಸೋಮಪ್ಪ, ನಾನಪ್ಪ ಐನೂರು. ಓ ಬುದ್ಧಿ ಚೆನ್ನಾಗಿದ್ದೀರಾ? ಹಾಂ ಸೋಮಪ್ಪ, ನೀವು ಚೆನ್ನಾಗಿದ್ದೀರಾ? ಹಾಂ ಹಾಂ ಚೆನ್ನಾಗಿವಿ ಬುದ್ಧಿ. ಅದೇ ಹುಡುಗ ಬೆಂಗಳೂರು ಹುಡುಗ ಬಂದು ಹೆಣ್ಣು ಹೊಡಿತಲ್ಲ ನಿಮ್ಮ ಪೂಜನ, ಆ ಹುಡುಗ ಮತ್ತೆ ಫೋನ್ ಮಾಡಿತ್ತು. ಯಾಕೆ ಬುದ್ಧಿ, ಹುಡುಗಂಗೆ ತುಂಬ ಇಷ್ಟ ಆಗಿದ್ಲು ಪೂಜಾ ನಿಮ್ಮ ಮಗಳು, ಅದಕ್ಕೇ ಏನು ಎಂತು ಮದುವೆ ಆಯಿತಾ ಹುಡುಗಿದು ಅಂತ ಕೇಳಲಿಕ್ಕೆ ಅಂತ ಫೋನ್ ಮಾಡಿದ್ರು. ನಾನು ಇಲ್ಲ, ಆ ಹುಡುಗಂದು ಆ ಹುಡುಗಿದು ಇನ್ನೂ ಮದುವೆ ಆಗಿಲ್ಲ ಅಂತ ಹೇಳಿದೆ. ಅದನ್ನೆಲ್ಲ ಹೇಳಿದ್ಮೇಲೆ ಸರಿ ಆಯಿತು, ಮತ್ತೆ ಏನಾದರೂ ಮಾಡಿಕೊಟ್ರೆ ನಾನೇ ಮಾಡ್ಕೊತೀನಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಅಭಿಪ್ರಾಯ ತಿಳ್ಕೊಳ್ಳೋಣ ಅಂದ್ಬಿಟ್ಟು ನಾನು ನಿಮಗೆ ಫೋನ್ ಮಾಡಿದೆ. ಅಯ್ಯೋ ಬುದ್ಧಿ, ನಾನು ಹೇಳ್ದಲ್ಲ ನಿಮ್ಗೆ ಅವತ್ತೇ, ನಮ್ಮ ಬಾವರು ಕರ್ಕೊಂಡೋಗಿ ಇರ್ಸ್ಕೊಂಡವ್ರೆ, ನಾವೇ ಗಂಡು ಹುಡುಕಿ ಮದುವೆ ಮಾಡ್ತೀವಿ ಅಂದ್ಬಿಟ್ಟು ಕರ್ಕೊಂಡೋಗಿ ಇರ್ಸ್ಕೊಂಡವ್ರೆ ಅಂತ ಹೇಳದ್ನಲ್ಲ ನಾನು. ಹೌದು ಹೌದು, ನಾನು ನಿಮ್ಮ ಮನೇಲೇ ಇದ್ದೀನಿ, ಮತ್ತೆ ಮನೆ ಇಲ್ಲೇ ಇದ್ದೀನಿ ಕಣಪ್ಪ. ಅವ್ರು ಕೇಳಿದ್ಕೆ ನಿಮ್ಮನ್ನೊಂದು ಮಾತು ಕೇಳಲಿ ಅಂತ ಅಂದರು. ಅವರೆಲ್ಲ ಒಪ್ಕೊಂಡ್ರೆ ನಮ್ದು ಏನಿಲ್ಲ. ಮೊದಲೇ ಆ ಹುಡುಗನ ಬಗ್ಗೆ ವಿಚಾರಿಸಿದ್ವಲ್ಲ, ಒಳ್ಳೆ ಹುಡುಗನ ಅದೆಲ್ಲ ಗೊತ್ತಲ್ಲ ಬುದ್ಧಿ. ಒಪ್ಕೊಂಡ್ರೆ ಮಾಡದ ಬುಡಿ, ಏನಂತೆ ಮನೆ ಕಡೆ ತುಂಬ ಅನುಕೂಲವಾಗಿದ್ದಾರೆ, ಮಾಡಿದ್ರು ನಿಮ್ಮ ಹುಡುಗಿ ತುಂಬ ಸುಖವಾಗಿರ್ತಾಳೆ. ನನ್ನ ಮಾತು ಕೇಳಪ್ಪ ನೀನು, ಸುಮ್ಮನೆ ಮಾಡ್ಬೋದು ಅಲ್ಲಿಗೆ. ಏನೋ ಬುದ್ಧಿ, ಸರಿ ಆಯಿತು. ನಮ್ಮ ಹುಡುಗಿ ಒಂದು ಮಾತು ಕೇಳ್ಕೊಂಡು ಎಲ್ಲ ಮಾತಾಡ್ಕೊಂಡು ನಿಮ್ಮನ್ನ ಯಾವ್ದಕ್ಕೂ ನಿಮಗೆ ತಿಳಿಸ್ತೀವಿ. ನೋಡದ ಒಪ್ಪಿಗೆ ಆದರೆ ನಾವು ಯಾವ್ದಕ್ಕೂ ನಿಮಗೆ ಫೋನ್ ಮಾಡ್ತೀವಿ ಕಣ್ಬುದ್ಧಿ, ಏನಾದ್ರು ಮಾಡ್ತೀವಿ ಅನ್ನೋ ಮಠ ಕಂಡ್ರೆ ನಿಮ್ಗೆ ಮಾಡ್ತೀವಿ. ಕುತ್ಕೊಂಡೆಲ್ಲ ಚರ್ಚೆ ಮಾಡಿಬಿಟ್ಟು ಆಮೇಲೆ ಬೇಕಾದ್ರೆ ನೀವು ಇನ್ನೊಂದ್ಸತಿ ಕರ್ಕೊಬರೀವ್ರಿ. ಹ್ಞೂ ಆಯ್ತಾ ಬುದ್ಧಿ? ಹಾಂ ಸರಿ ಆಯ್ತಪ್ಪ. ಸರಿ ಬುದ್ಧಿ, ಮಾತಾಡಿ ಅವ್ರ ಜೊತೆ, ಆಮೇಲಿಂದ ನಾನು ಮಾತು ಮಾಡ್ತೀನಿ ಫೋನ್. ಹಾಂ ಸರಿ ಸರಿ.
ಏನಾದ್ರು ಬುದ್ಧಿ?
ಹ್ಞೂ ಅದೇನೇ ಅಮ್ಮ, ನಿಮ್ಮನ್ನೆಲ್ಲ ಕೇಳ್ಬಿಟ್ಟು ಹೇಳ್ತೀವಿ ಅಂತ ಅಂದರು ಅವರು.
ನಮಗೇನು ಅಭ್ಯಂತರ ಇಲ್ಲ, ಒಟ್ಟಿಗೆ ಅವ್ರು ಒಪ್ಕೋಬೇಕಲ್ಲ ಬುದ್ಧಿ. ಅವ್ರ ಅವ್ವ ಅಪ್ಪ ಒಪ್ಪರು ನಮ್ದೇನು ಅಚ್ಚುಕಟ್ಟಾಗಿದ್ರೆ ನಾವು ಮಾಡೋಕ್ಕೆ ನಮಗೂ ಖುಷಿ ಇರ್ತಾನೆ. ಒಟ್ಟಿಗೆ ನಾಳೆ ದಿವ್ಸಕ್ಕೂ ಈಗ ಈ ಹುಡುಗರು ಮಾಡ್ಕೊಳಕ್ಕೆ ಅಂತ ಇದ್ದಿದ್ದು ಹಂಗೆ ಹಿಂಗೆ ಅಂತ ನಾಳೆ ದಿವ್ಸಕ್ಕೊಂದು ಮಾತು ಬರೋದು ಬೇಡ ಬುದ್ಧಿ. ನೋಡಿದಿರೋ ವಿಷಯ ಅದನ್ನು ಹೇಳ್ಬಿಡಿ ನೀವು.
ನೋಡಿ, ನಾನು ಎಲ್ಲ ವಿಷಯನೂ ನಾನು ಹೇಳಿದ್ದೀನಿ, ನೀವು ಅದ್ರ ಬಗ್ಗೆ ಏನು ಸಂಕೋಚ ಪಟ್ಕೋಬೇಡಿ ಆಯಿತಾ. ಇವತ್ತು ಮುಚ್ಚಿ ಮಡ್ಕೊಂಡ್ರೆ ನಾಳೆ ಜೀವನ ಹುಡುಗಿ ಜೀವನ ಹಾಳಾಗುತ್ತೆ ಅಂದ್ಬಿಟ್ಟು ನಾನು ಹುಡುಗ ಕೇಳಿದ ತಕ್ಷಣ ಎಲ್ಲ ವಿಷಯನೂ ಈ ಥರ ಈ ಥರ ಈ ಥರ ಆಗಿದೆ ಅಂದ್ಬಿಟ್ಟು ಹೇಳಿದೆ. ಎಲ್ಲ ವಿಷಯ ತಿಳ್ಕೊಂಡೆ ಅವನು ಆಯಿತು ಆಯ್ತೀನಿ ಅಂತ ಹೇಳಿರೋದು. ಭಾಳ ಒಳ್ಳೆ ಹುಡುಗ. ಮತ್ತೆ ನೀವು ಹುಡ್ಕುದ್ರಂತೆ ಹುಡುಗ ಸಿಗಲ್ಲ, ಸುಮ್ಮನೆ ಮಾಡಿ ಬುಂಡಮ್ಮ.
ಏನೋ ಬುದ್ಧಿ, ನಿಮ್ಮಂಥವ್ರ ಆಶೀರ್ವಾದ ಮಾಡದ ಬುದ್ಧಿ. ಒಟ್ಟಿಗೆ ಇರೋ ವಿಷಯ ಎಲ್ಲ ಮಾತಾಡ್ಕೊಬಿಡ್ಬೇಕನ್ ಬುದ್ಧಿ. ನಾಳೆ ದಿವ್ಸಕ್ಕೂ ಹಂಗೆ ಹಿಂಗೆ ಅನ್ಕೊಂಡು ಈಗ ಅನುಭವಿಸಿರೋ ಸಂಕಟವೇ ಸಾಕು. ಎಷ್ಟೆಲ್ಲ ನಮ್ಮನೆ ನಡಿಬಾರ್ದು ನಡೀತು. ಇಲ್ಲಿ ಗಂಟೆ ಒಂದು ತಿಂಗಳಾಗದೆ ಎಲ್ಲೋಗನೆ ಯಾತಕ್ಕೆ ಹೋಗನೆ ಅನ್ನೋದು ಒಂದು ಏನು ಗುರ್ತಿಲ್ಲ ಬುದ್ಧಿ. ಅದಕ್ಕೆ ಏನಾರೇ ಅಲ್ಲಿ ಒಟ್ಟಿಗೆ ಆ ಹುಡುಗನಿಗೆ ನಡೆದಿರೋ ವಿಷಯ ಎಲ್ಲ ಹೇಳ್ಬಿಡಿ. ಅಂಥದ್ದೇನು ತಪ್ಪು ಕೆಲಸ ಏನು ನಡೆದಿಲ್ಲ, ಒಟ್ಟಿಗೆ ಮದುವೆ ಆಯ್ತೀವಿ ಅನ್ನೋದು ಅಂದ್ಕೊಂಡಿದ್ರು, ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಬುದ್ಧಿ. ಎಲ್ಲನೂ ವಿವರವಾಗಿ ಹೇಳಿ ನಾಳೆ ದಿವಸಕ್ಕೆ ಅವಳ ಜೀವನಕ್ಕೆ ಏನು ತೊಂದರೆ ಆಗ್ಬಿಡ್ದು ಬುದ್ಧಿ. ನಾಳೆ ದಿವಸಕ್ಕೂ ನೀವು ಒಂಚೂರ ಅದೇನು ನೋಡಿ ಹೇಳಿ ಸರಿ ಮಾಡಿ ಬುದ್ಧಿ. ಇಷ್ಟಕ್ಕೆಲ್ಲವ ನಮ್ಮ ಕಂಡೀಷನ್ಗೆಲ್ಲ ಒಪ್ಕೊಂಡ್ರೆ ಸರಿ, ಇಲ್ಲಾಂದರೆ ನಮ್ಮ ಮಗಳೇ ನಮಗೆ ಬಾರಾಗಿದ್ದಾಳೆ, ಐದು ದಿವ್ಸಕ್ಕೆ ಐದು ಜನ ಹೇಳ್ ಕಳಿಸ್ತಾರೆ ಮದುವೆ ಮಾಡ್ಕೊಡಿ ಮಾಡ್ಕೊಡಿ ಅಂತ. ನಾವೇ ಒಂದು ತಿಂಗಳು ಕಳೀರಿ ಅಂತಲೇ ಸುಮ್ಮನಿದ್ದು, ಒಂದು ತಿಂಗಳು ಆಯಿತು, ಎಲ್ಲರೂ ಮನಸ್ಸು ಒಂಚೂರು ಅಗ್ರ ಆಗದೆ. ಅದಕ್ಕೆ ನಮಗೂ ಅವನಿಗೆ ಇಷ್ಟ ಇಲ್ಲ, ನಮ್ಮ ಆಕಾಶಕ್ಕೆ ಎಲ್ಲಿದ್ದಾನೆ ಯಾತವಿದ್ದಾನೋ ಅವ್ನು ಬರೋ ಗಂಟೆ ಕಾಯ್ಕೊಂಡು ಕೂತ್ಕೊಳಕ್ಕಾಗದ. ಇಷ್ಟೆಲ್ಲ ಆದಮೇಲೆ ತಿರ್ಗವ ಅವನಿಗೆ ಮಾಡೋದು ನಮಗೆ ಯಾಕೋ ಒಪ್ಪಕ್ಕಿಲ್ಲ ಮನಸ್ಸು. ಅದಕ್ಕೇ ಎಲ್ಲರೂ ಬೇರೆ ಕಡೆಗೆ ಮಾಡೋದಂತ ಇದ್ದು. ಇನ್ನು ಆ ಹುಡುಗ ಒಳ್ಳೇದು ಕೆಲಸ, ಗೌರ್ಮೆಂಟ್ ಕೆಲಸನೂ ಅದೇ, ಒಪ್ಕೊಂಡು ನಗ್ನಗಿತ ಆಯ್ತೀನಿ ಅಂದ್ರೆ ಆಗ್ಲಿಕ್ಕನ್ ಬುದ್ಧಿ, ಅದರಲ್ಲಿ ಏನಿಲ್ಲ. ಒಟ್ಟಿಗೆ ನಾಳೆ ದಿವ್ಸಕ್ಕೂ ಹಂಗೆ ಹಿಂಗೆ ಅಂತ ನನ್ನ ಮಗಳಿಗೂ ಒಂದು ನನ್ನ ಮಗಿಗೆ ಒಂದು ಮಾತು ಅಂದ್ಬಿಡ್ದು ಅಷ್ಟೇ.
ನೀವೇನು ಅದ್ರ ಬಗ್ಗೆ ಎಲ್ಲ ಸಂಕೋಚ ಪಟ್ಕೋಬೇಡಿ ಆಯಿತಾ? ನಾವೆಲ್ಲನೂ ಮಾತಾಡಿದ್ದೀನಿ ಅಮ್ಮ, ನಾನು ಸಂಪೂರ್ಣವಾಗಿ ಮಾತಾಡಿದ್ದೀನಿ. ಮತ್ತೆ ಇನ್ನೂ ಒಂದು ಸಲ ಮಾತಾಡ್ತೀನಿ ಆ ಹುಡುಗನ ಜೊತೆ. ನೀವೇನಕ್ಕೂ ಇವಾಗ ಸೋಮಪ್ಪ ಫೋ ಬಂದು ಇಲ್ಲ ಫೋನಲ್ಲೋ ನೀವು ಮಾತಾಡಿ ಚರ್ಚೆ ಮಾಡಿ ನಿಮ್ಮ ಅನಿಸಿಕೆ ನಮ್ಗೆ ತಿಳಿಸಿದ್ರೆ ನಾವು ಮುಂದೆ ಸರಿ ಆಯ್ತದೆ. ಅದಕ್ಕೇನೆ.
ಸರಿ ಕಣ್ಬುದ್ದಿ, ಆಯಿತು. ನಾವು ಯಾವ್ದಕ್ಕೂ ನಿಮಗೆ ಹೇಳ್ ಕಳಿಸ್ತೀವಿ. ಆಮೇಲೆ ನೀವು ಬೇಕಾದ್ರೆ ಅದೇನು ಮುಂದ್ಲದ ನೀವು ಇದು ಮಾಡಿವ್ರಿ.
ಸರಿ ಅಮ್ಮ, ನಾನು ಹೊರಡ್ತೀನಿ.
ಏ, ಕುತ್ಕೊಳ್ಳಿ, ಕಾಪಿ ಮಾಡ್ಕೊ ಹೋಗೋಳೆ.
ಅಯ್ಯೋ ಬೇಜಾರು ಮಾಡ್ಕೋಬೇಡಿ ಅಮ್ಮ, ನನಗೆ ಬೇಡಿ, ನಾನು ಜಾಸ್ತಿ ಕಾಫಿ ಟೀ ಕುಡಿಯಲ್ಲ. ಇವಾಗ ಯಾಕೋ ಹುಷಾರು ತಪ್ತಾ ಇದ್ದೀನಿ, ಅದಕ್ಕೆ ಅದೆಲ್ಲ ಬಿಟ್ಬಿಡೋಣ ಅಂತ.
ಸರಿ ಕಣ್ಬುದ್ದಿ, ಓಟ್ ಬಂದಿರ.
ಸರಿ ಅಮ್ಮ, ಆಯಿತು, ಹೋಗ್ಬಿಟ್ಟು ಬರ್ತೀವಿ.
ಹೆಂಗೆ ಮಾಡದ್ಲ ಮಗ?
ಮಾಡೋದ ಬಿಡವ ಅಲ್ಲಿಗೆ, ಮಾಡೋದ ಬಿಡು. ಅಚ್ಚುಕಟ್ಟಾಗಿ ಗೌರ್ಮೆಂಟ್ ಕೆಲಸದ ಹುಡುಗ ಆದರೆ ಅದಕ್ಕಿಂತ ಇನ್ಯಾವ ಹುಡ್ಗಂಗೆ ಮಾಡಿಯಾ ನೀನು? ಮಾಡೋದ ಬಿಡವ, ಒಳ್ಳೆ ಹುಡುಗ ಅಂತ ಭಾವನಾಗ ಅಂತಿತ್ತಲ್ಲ, ಹೆಂಗೋ ಋಣ ಬಂದ ಅದೇನೋ ಋಣನೂ ಬಂದೈತೇನೋ, ತಿರ್ಗಿ ಎಳ್ಕೊ ಬಂದದು ಯಾಕೆ ನಾವ್ಯಾಕೆ ಬೇಡ ಅಂದ್ಬಿಟ್ಟು ಅದನ್ನ ಮುರ್ದಾಕೋದು ಮಾಡೋಕ್ಕಾಯ್ತದೆ ಬಿಡು. ನೋಡದ ಹುಡುಗ ಬಂದು ನೋಡಲಿ, ನಾವು ನೋಡಿಲ್ವಲ್ಲ ಅದನ್ನ, ಹುಡುಗನು ನೋಡ್ದಂಗೆ ಆಯ್ತದೆ. ಮೊದಲು ಬಾವನ್ ಕೇಳ್ಕೊಳ್ಳೋದ ತಡೀಲಿ, ಬಾವನ್ ಬಾಯ್ಲಿ ಹೆಂಗೆ ಬಂದದು.
ನಾನು ಹಿಂಗೆ ಅಂತೀನಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ ಬಿತ್ತಮ್ಮ. ನೀವು ಅಷ್ಟೇಯ, ನೀವು ನಿಮ್ಮ ಮೈ ಮ್ಯಾಕೆ ಹಾಕೊಳಕ್ಕೆ ಹೋಗ್ಬೇಡಿ ಜವಾಬ್ದಾರಿಗೆ, ಆಯಿತಾ? ನೀವು ದುಡ್ಡನ್ನೇ ಖರ್ಚು ಮಾಡಿ ನಾನೇನು ಹೊಟ್ಟೆ ಉರಿಯಲ್ಲ ಮಾತ್ರವೇ. ನಾಳೆ ದಿವಸಕ್ಕೂ ಉರುಕ್ತು ದೊಂಕ್ತು ತಲೆ ಮ್ಯಾಕೆ ಹೊತ್ಕೋಬೇಕಾಯ್ತದೆ. ಅವ್ರ ಅವ್ವ ಅಪ್ಪ ಒತ್ಕ ಒಪ್ಕೊಂಡಿತ್ತಕ್ಕೆ ನೀವು ಬೇಕಾ ಖರ್ಚು ಮಾಡಿ ಮಾಡಿ, ಬೇಡ ಅನ್ನಕ್ಕಿಲ್ಲ ನಾನು.
ಅಯ್ಯೋ ಯಾಕೆ ನಮ್ಮ ಬಾವೇನು ಬೇರೆಯವ್ರ? ಅವೆಲ್ಲ ಇಲ್ಲ ಕಣತ್ತೆ ನಮ್ಮ ತಾವು. ನಾವು ಹಂಗಾರೆ ಕಾಟಿ ಪೂಟಿಗಳು ಕಟ್ ಕಳಿಸ್ಬಿಟ್ಟವ, ನಾವು ಜವಾಬ್ದಾರಿಯಾಗಿ ವಿಚಾರಿಸಿ ಹೋಗಿ ನೋಡ್ಕೊ ಬಂದೇ ಮಾಡೋದು. ನಮ್ಮ ಭಾವಂಗೆ ನಮ್ಮ ಮೇಲೆ ಭರವಸೆ ಇರೋದಕ್ಕೆ ತಾನೇ ನಮ್ಮ ಮೇಲೆ ಜವಾಬ್ದಾರಿ ಒಪ್ಪಿಸ್ಬಿಟ್ಟು ಅವ್ರು ಇರೋದು. ಇಲ್ಲ ಅಂದಿದ್ರೆ ಅವರು ಇರೋಳೊಬ್ಳು ಮಗಳನ್ನ ಅವ್ ನಾನೇ ಮಾಡ್ತೀನಿ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ ಅನ್ನೋರಪ್ಪ. ಏ ಸುಮ್ಮನೆ ಹೇಳೋದಲ್ಲ ನಮ್ಮ ಭಾವ, ದೇವ್ರಂತ ಮನ್ಸ ಹಂಗೆಲ್ಲ ಅವ್ರು ಅಂದ್ಕೊಳಕ್ಕೂ ಇಲ್ಲ.
ಇಲ್ಲಕ್ಕ ಸುಮ್ಕಿರಿ ಬಿಟ್ಟೆಮ್ಮ. ಅವರು ನಮ್ಮ ಸೋಮಪ್ಪ ಭಾಳ ಒಳ್ಳೆ ಮನ್ಸ, ಭಾಳ ಒಳ್ಳೆ ಅಂತ ಮ ಅಂತ ಅಳಿ ಮೈನ್ ಪಡೆಯೋಕೆ ನಾನು ಎಷ್ಟು ಪುಣ್ಯ ಮಾಡಿದ್ನು ಅಂತ ಪೆದ್ದಿ ಎಡ್ತಿ ಕಟ್ಕೊಂಡು ನನ್ನ ಮಗಳಿಗೆ ಒಂದು ದಿವಸ ಒಂದು ಮನ್ಸು ನೋವು ಮಾಡ್ದಾನೆ. ಅಷ್ಟು ಚೆನ್ನಾಗಿ ನೋಡ್ಕೊಂಡು, ಎಷ್ಟು ಚೆನ್ನಾಗಿ ನೋಡ್ಕೊಂಡಿರೋದು. ಒಂದು ಮಾತಂದದ ಹಂಗೆ ಆಡಿದ್ರು ಅವಳು, ಒಂದು ಮಾತು ಬೈದಾನೆ, ಅಷ್ಟು ಪ್ರೀತಿಯಿಂದ ನೋಡ್ಕೊಂಡದೆ ನಾನು ಅಳಿಮಯ್ಯ. ದೇವರು ಒಂದೇ, ಅವರು ಒಂದೇ ಅಂತದ್ರಲ್ಲಿ ನಾವು ಇಲ್ದವ್ದೆಲ್ಲ ಹುಡ್ಕಕ್ಕದ ಏನಿಲ್ಲ. ನಾವು ಒಪ್ಕೊ ಮಾಡಿದ್ರು ಸಂತೋಷವಾಗಿ ಒಪ್ಕೋತಾರ ಅವರು. ಅವ್ರು ನೀವು ಹೇಳೋದು ದಿಟ್ವೆಯ, ಅವ್ರು ಒಪ್ಪಿತ್ತಕ್ಕೆ ಮಾಡಬೇಕು, ಎಲ್ಲ ಸೇರ್ಕೊಂಡು ಮಾಡೋದು ಇನ್ನೇನು ಅಷ್ಟೇ ಕಣ್ಬಿಟ್ಟೆ. ಮತ್ತೆ ಹಂಗಂದೆ ತಪ್ಪು ತಿಳ್ಕೊಬೇಡಿ, ನಮಗೆ ಹಾಕ್ಬೇಕು ನಿಮ್ಮ ಮನೆ ಸುದ್ದಿ ನಾನು ಮಾತಾಡ ನಂಗೆ. ಅದಕ್ಕೆ ಹಂಗಂದಿರಿ, ನೀವೇನು ಬೇರೆಯವರ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.